ನೋಡ್ರಿ, ರೈತರ ಗೆಲ್ಲಾಕ್ ಬಂದರೆ ಈಗ ಆಲ್ಮೋಸ್ಟ್ ನೀವು ಎಪ್ಪತ್ತು ಪರ್ಸೆಂಟ್ ಗೆದ್ದಂಗ ಆಗೈತಿ ರೈತರು. ಎಷ್ಟ ನೀವು ನಿನ್ನಿವರೆಗೂ ಫಿಫ್ಟಿ ಪರ್ಸೆಂಟ್ ಗೆದ್ದಿದ್ರಿ. ಯಾಕಂದ್ರ ಮೂರ್ ಸಾವಿರದ ಎರಡ್ನೂರ್ ಎರಡ್ನೂರ್ ರೂಪಾಯಿ ಹೆಚ್ಚಾಗಿತ್ತು ನಿಮ್ ಬೆಲೆ. ಇವತ್ತ ನಿಮ್ಮ ಬೇಡಿಕೆ ಮತ್ತ ನೂರ್ ರೂಪಾಯಿ ಹೆಚ್ಚಾಗೈತಿ, ಇವತ್ ಮೂರ್ ಸಾವಿರದ ಮುನ್ನೂರು. ಇನ್ನೇ ಬೀಳ್ತೈತೆ. ಕಬ್ಬಿನ ಫ್ಯಾಕ್ಟ್ರಿ ಮಾಲಕರಿಗೂ ಅರಿವು ಆಕೈತೆ. ಯಾಕಂದ್ರೆ ಇದು ಇಷ್ಟಕ ಮುಗಿದಲ್ಪ, ನಾಳೆ ದಿನ ನಮ್ಮ ಐತಿರ್ತೈತಿ. ಅದಕ್ಕ ಅವರು ಎಚ್ಚೆತ್ತುಕೊಂಡಾರು, ಅವರು ಘೋಷಣೆ ಏಟ ಇನ್ನೊಂದ್ ಎರಡ್ನೂರು ರೂಪಾಯಿ ಅವ್ರಿಗೆ ಉಳ್ದಿತ್ತ. ನಾವು ವ್ಯಾಪಾರ ವ್ಯಾಪಾರಸ್ಥೇನ ಎರಡ್ನೂರು ರೂಪಾಯಿ ಉಳ್ಸ್ಕೋಕ್ ನೋಡವ, ನಾವ್ ಎರಡ್ನೂರು ರೂಪಾಯಿ ಬೇಡಾಕ್ ನೋಡೋರ. ಅದಕ್ಕೆ ನಡ್ದೈತಿ, ಇನ್ನಟ್ ಶಾಂತ ರೀತಿಯಿಂದ ಇರ್ರಿ. ಆಯ್ತು, ದಯಮಾಡಿ ಆ ಜಿಲ್ಲಾ ಆಡಳಿತ ನೀವು ಜಿಲ್ಲಾ ಆಡಳಿತ ನೀವು ರೈತರ ಬೇಡಿಕೆ ಬೇಡಿಕೆ ರೈತರ ಬೇಡಿಕೆಗೆ ಸ್ವಲ್ಪ ಶಾಂತ ಇರ್ರಿ.
ಏ ಗಾಪ್ರ.
ಜಿಲ್ಲಾಡಳಿತ ರೈತರ ಬೇಡಿಕೆಗೆ ನೀವು ಸ್ಪಂದಿಸಾತರಿ. ದಯಮಾಡಿ ಫ್ಯಾಕ್ಟ್ರಿ ಮಾಲೀಕರ ಮನಸ್ಸು ಹೊಲಸ್ರಿ. ಇನ್ನೊಂದು ನೂರ್ ಎರಡ್ನೂರ್ ಹೆಚ್ಚು ಮಾಡ್ರಿ. ರೈತರು ಖುಷಿ ಆಕಾರು, ನಿಮಗೂ ಚಲೋ ಆಕೈತಿ, ರಾಜ್ಯಕ್ಕೂ ಚಲೋ ಆಕೈತಿ. ರೈತರ ನಿಮ್ನೇನು ಮತ್ತೇನು ಕೇಳತ್ತಿಲ್ಲ. ರೈತರು ಇದನ್ನ ಯಾಕೆ ಕೇಳತ್ತಾರಪ್ಪ ಹೆಚ್ಚಂದ್ರ ಅವ್ರಿಗೇನ ರೊಕ್ಕ ಮಾಡೋ ಆಸೆಗಾಗಿ ಕೇಳತ್ತಿಲ್ಲ. ಅವ್ರು ಬೆಳೆದಿದ್ದ ಬೆಳಿ ರೊಕ್ಕ ಸಾಲ ಹರಿಯಾಕ ಆಗುವಂತ ರೊಕ್ಕ ಹೆಚ್ಚು ಮಾಡೋ ಸಲುವಾಗಿ ಅಲ್ಲದ. ಯಾಕ ಅವ್ರು ಬೆಳೆದ ಬೆಳಿ ಬೆಳಿ ಏನಾಗೈತಪ್ಪ ಅಂದ್ರೆ ಈಗ ಗೊಬ್ಬರ ರೇಟ್ ಡಬಲ್ ಟಿಬಲ್ ಆಗೈತೆ. ಎರಡ್ನೂರ್ ಇದ್ದಿದ್ದ ಲೇಬರ್ ಪಗಾರ, ಕಸ ತೆಗಿಯೋರ ಪಗಾರ ಎರಡ್ನೂರ್ ಇದ್ದಿದ್ದ ಮೂರ್ನೂರ ಐವತ್ತು ರೂಪಾಯಿ ಆಗೈತೆ. ಆ ಹದಿನಾರು ನೂರ್ ಇದ್ದಿದ್ದ ಗೊಬ್ಬರ ಹದಿನೆಂಟು ನೂರ ಆಗೈತೆ.
ಯಾವ ಯೂಟ್ಯೂಬ್ ಇನ್ಸ್ಟಾಗ್ರಾಮ್?
ಈ ರೊಕ್ಕ ರೈತರದ್ದು ಎಲ್ಲಾ ಏನ್ ಒಂದ್ ಲುಕ್ಸಾನ್ ಕೇಳತ್ತಾರಂದ್ರ ಈ ತಮ್ಮಲ್ಲಿ ಏನ್ ಈ ಲುಕ್ಸಾನ್ ಆಗತೈತಿ, ಡೀಸೆಲ್ ರೇಟ್ ಇರ್ಬೋದು, ಪೆಟ್ರೋಲ್ ರೇಟ್ ಇರ್ಬೋದು, ಎಲ್ಲಾತ್ರೊಳಗೂ ಅವ್ರು ರೈತರ ಇವತ್ತು ಲೇಬರ್ ಪಗಾರ, ಗೊಬ್ಬರದ ರೇಟ್ ಹೆಚ್ಚ, ಈ ತರ ರೈತರಿಗೆ ನಷ್ಟ ಆಗತೈತಿ.
ನಂದು ಒಂದ್ ಲಕ್ಷ ಮಂದಿ ಬಂದಿಟ್ರ ಆಗಳ ನೋಡಾಕ ಯೂಟ್ಯೂಬ್. ಉದ್ದ ಇಟ್ರ ಅದ್ನ. ಆಟ್ರ ಹೆಂಗ್ ಬೀಳ್ತೈತ್ರ ಅದ? ಹಿಂಗ ಆಟ ಇಟ್ರ ಅದ ಬೀಳತೈತ ಹಂಗ.
ನಮ್ಗೆ ಹಿಂಗ ಹೊಡೆದ್ ರೂಢಿ ಐತ್ರಿ.
ಅದಕ್ಕಾಗಿ ಅವ್ರು ಬೇಡಿಕೆ ಕೇಳತ್ತಾರ. ಅದಕ್ಕೆ ದಯಮಾಡಿ ಜಿಲ್ಲಾಡಳಿತ ಫ್ಯಾಕ್ಟ್ರಿ ಮಾಲಕರ ಜೊತೆ ಚರ್ಚೆ ಮಾಡ್ರಿ, ರೈತರ ಸಮಸ್ಯೆಗಳನ್ನ ತಿಳಿಸಿ ಹೇಳ್ರಿ. ಯಾಕಂದ್ರ ಅವ್ರು ಸಾವಿರಾರು ಕೋಟಿ ರೂಪಾಯಿ ಗಳಿಸತ್ತಾರ, ವರ್ಷಕ್ಕೆ ಏಳ್ನೂರು ಕೋಟಿ ಸಾವಿರ ಕೋಟಿ ಗಳಿಸತ್ತಾರ. ಇಂಥ ಗಳಿಸು ಒಳಗೆ ಅವ್ರಿಗೇನು ನುಕ್ಸಾನ್ ಇಲ್ಲ ರೈತರಿಗೆ ಕೊಟ್ರೆ. ಯಾಕೆ ರೈತರು ಮತ್ತೆ ಖುಷಿಲೇ ಹೆಚ್ಚು ಬೆಳಿತಾರ. ಮತ್ತೊಂದ್ ಮತ್ತೊಂದ್ ಫ್ಯಾಕ್ಟ್ರಿ ನೀವ ತೆಗಿಯತ್ತಾರೆ. ಡಿಪೆಂಡರು ಇಂಥ ಕಾರ್ ತರಾಕ ಅವ್ರು ಕೇಳತ್ತಿಲ್ಲ. ಅವ್ರು ಕೇಳತ್ತಿದ್ ಎದಕ್ಕ? ಗೊಬ್ಬರ ತರಾಕ. ಅವ್ರು ಕೇಳತ್ತಿದ್ದ ಆಳಿಗ್ ಕೊಡಾಕ. ಅದಕ್ಕಾಗಿ ಅವ್ರ ಅವ್ರ ಬೇಡಿಕೆ ಅವ್ರ ಬೇಡಿಕೆ ದೌಟ್ ಈಡೇರ್ಸ್ರಿ. ಅವ್ರನ್ನ ರೋಡ್ ಮ್ಯಾಗ ನೀವು ಕುಣಸುವಂತ ಕೆಲಸ ಮಾಡಬೇಡ್ರಿ. ಇದು ಸರ್ಕಾರಕ್ಕೂ ಶಾಪ್ ತರ್ತೈತಿ, ಫ್ಯಾಕ್ಟ್ರಿ ಮಾಲಕರಿಗೂ ಶಾಪ್ ತರ್ತೈತಿ. ಅದಕ್ಕೆ ನೀವು ದೌಟ್ ಎಚ್ಚೆತ್ತು ಕೊಡ್ರಿ. ನಾವು ಈ ವೇದಿಕೆ ಮುಖಾಂತರ ನಿಮ್ಗೆ ಹೇಳುದು ಇಷ್ಟ, ಆದಷ್ಟು ಜಿಲ್ಲಾ ಆಡಳಿತ ದೌಟ್ ಘೋಷಣೆ ಮಾಡ್ರಿ ರೈತರ ಬೇಡಿಕೆ, ರೈತರ ಬೇಡಿಕೆಗೆ ಮುಕ್ತಿ ಕೊಡ್ರಿ. ಇಷ್ಟೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಆ, ದಯಮಾಡಿ ಇಲ್ಲಿ ಯಾರ್ಯಾರು ಬಂದಾರೆ ಸ್ವಚ್ಛತೆ ಕಾಪಾಡ್ತು ಬರೀ, ಗುಟ್ಕಾ ತಿನ್ನೋದು ಇಲ್ಲಿ ಉಗುಳ್ಬೇಡ ಅಂತೇಳಿ ಪ್ರಮುಖರು ಹೇಳತ್ತಾರ. ಯಾಕಂದ್ರೆ ನೀವ ಊಟ ಮಾಡ್ತಿರ್ತೀರ ಅಲ್ಲಿ ಕೂತ, ಅಲ್ಲಿ ಇಲ್ಲಿ ಉಳಿದ್ ಬಿಟ್ಟ ಒಂದ್ ಸ್ವಲ್ಪ ನಿಮ್ ನೀವ ನಿಮಗ್ ಸ್ವಚ್ಛತೆಯನ್ನು ಕಾಪಾಡ್ರಿ. ಯಾಕಂದ್ರೆ ನ- ಇಲ್ಲಿ ನಾವ ರೈತರ ಕುಂಡ್ರವ್ರು, ಬೇರೆ ಯಾರು ಇಲ್ಲ. ಸ್ವಚ್ಛತೆಯನ್ನು ಕಾಪಾಡ. ಭಾರತ್ ಮಾತಾ ಕಿ.
ಇಲ್ಲಿವರೆಗೆ ರೈತರನ್ನು ಉದ್ದೇಶಿಸಿ ಮಾತಾಡಿದಂತ ಸದಾ ಗುರುಗಳವರಿಗೆ ನಮ್ಮ ರೈತರ ಪರವಾಗಿ ತುಂಬಾ ಹೃದಯದ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ದಯಮಾಡಿ ಎಲ್ಲ ನನ್ನ ರೈತ ಬಂದ ರೈತ ಬಾಂಧವರು ಇಲ್ಲೇ ತಾವು ಸ್ವಲ್ಪ ಇನ್ನಷ್ಟ ಸ್ವಲ್ಪ ಜಾಗ ವಿಸ್ತೀರ್ಣ ಮಾಡ್ಕೊಂಡು ಎಲ್ಲಾರು ಅಲ್ಲೇ ಅಲ್ಲೇ ನಿಂತ್ಕೊಂಡಿಲ್ಲ ಊಟಕ್ಕೆ ಪಂಕ್ತಿ ಹತ್ರ ಅಂತೇಳಿ ನಾ ಈ ವೇದಿಕೆ ಮುಖಾಂತರ ಕೇಳ್ಕೊತಿದ್ದೇನೆ ಬಂಧುಗಳು.
ಎಷ್ಟ್ ಮಂದಿ ಬಂದೈತ್ರಿ? ಹ್ಮ್ ಎಷ್ಟ್ ಮಂದಿ ಬಂದಿದ್ ಎಲ್ಲಿ ತೋರಿಸ್ತೈತ್ರ ಅದ್ರೊಳಗ? ತೋರ್ಸಲ್ರ?
ಎಲ್ಲಾ ರೈತರು ಊಟಕ್ಕೆ ಸಜ್ಜಾಗ್ರಿ. ಊಟಕ್ಕೆ ಸಜ್ಜಾಗ್ಬೇಕಾದ್ರೆ ಸ್ವಲ್ಪ ಈ ಆಗ್ಬೇಕು. ಇದನ್ನ ಪೂರ ನೀವು ಎಲ್ಲೆಲ್ಲಿ ನಿಂತ್ರೆ ಅಲ್ಲೇ ಕೂತ್ಕೊಂಡು ಊಟ ಮಾಡಕ್ ಪ್ರಾರಂಭ ಮಾಡಿಬಿಡ್ರಿ. ಇದೇನ ಮುಗಿದು ಹೋರಾಟ ಅಲ್ಲ, ನಿರಂತರ ಹೋರಾಟ. ಆರಾಮ್ ಊಟ ಗೀಟ ಮಾಡ್ಕೊಂಡ ಚಲೋತ್ತಾಗ ಯಾವುದೇ ಗಲಾಟೆ ಮಾಡ್ಲಾರ್ದ ಎಲ್ಲಾರು ಶಾಂತ ರೀತಿಯಿಂದ ಭೋಜನವನ್ನ ಸ್ವೀಕಾರ ಮಾಡ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲಾರು ಎಲ್ಲಾರು ಕೆಳಗೆ ತಗೊಳ್ರಿ.
ಏನಂದ್ರಿ?
ಎಲ್ಲಾರು ಊಟ ಕೂತ್ ಬಿಡ್ರಿ, ನೀವು ಸೌಂಡ್ ಬಂದ್ ಮಾಡ್ಬಿಡ. ಇನ್ನು ನಾವು ಹರಿವತ್ತಿಂದ ಊಟ ಮಾಡ್ಲಿ, ಹಸುದ್ದು ಇನ್ನು ಬಂದ್ ಮಾಡು.
ಏನ್ ನಿಲ್ ನಿಲ್ಲ, ಅಲ್ಲಿ ಸದಾ ನಾಗಳು ನಿಂತಾರ, ಇರ್ಲಿ ಬಿಡ್ರಿ. ಇರ್ಲಿ ಗಪ್ರಲ್ಲ, ಮತ್ತ ಅವ್ರು ಬಂದಾರ ನಡುನ ಇವ್ ಮಾತಾಡಕ್ ಬಂದಾರ, ಅವ್ರು ನಡು ಬಿಟ್ಟು ಕಳ್ಸೋದು ಸರಿ ಅಲ್ಲ. ನಾ ಈಗ ನಮ್ ಬಗ್ಗೆ ಬಂದಾರ. ಇರ್ಲಿ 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 ಗಪ್ಪ. ಏನ್ ಇದ್ ನೋಟ ಜಕ್ಕೊಂಡು? ಏ ಯಾವ ಮರ ಸೈಟ್ನ್ಯಾಗ ಉಗುಳ್ದಾನ.
ಯಜ್ಞ ಕಿವಿ.
ಏನ್ ಚಾಕಿ
ಅಣ್ಣ, ತಾವು ಹೋರಾಟದಲ್ಲಿ ಭಾಗಿಯಾಗಿ.
ಹಾ ಹಾ ತಗೋ ಬತ್ತ ರೊಚ್ಚಿಗೆ ಇರ್ತೋ ಬಿಡಂಗಿಲ್ಲ ಮತ್ತೆ ಯಾರು ಮಾಡ್ಲ ಮತ್ತೇನು. ಹೊಡ್ಕೊಂಡು ಸೆಲ್ಫಿ
ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ರೈತ ಮಾಲಿ ಇದ್ರ ಫ್ಯಾಕ್ಟರಿ ಮಾಲಕರು ಏನದ್ರಿ, ರೈತರ ಕೂಗನ್ನು ಡೌಟ್ ನೀವು ಎಚ್ಚೆತ್ತುಕೊಳ್ಬೇಕು.
ಸದಾನ.
ಈಗ ಫಸ್ಟ್ ದಿನ ಮೂವತ್ತು ಸಾವಿರ, ಅದು ಹದಿನೈದು ಸಾವಿರದ ರೈತರ ಸಂಖ್ಯೆ ನಿನ್ನಿನವಾಗಿ ಮೂವತ್ ಸಾವಿರ, ಐವತ್ ಸಾವಿರ, ಇವತ್ತು ಲಕ್ಷಕ್ಕೆ ಬಂದು ತಲುಪುವಂತ ಒಂದು ಹೋರಾಟ. ಎಲ್ಲಾ ಹಳ್ಳಿಗಳಿಂದ ಅವ್ರಿಗೆ ಅಲ್ಲೇ ಇರ್ರಿ ನೀವು ರೈತರ, ನಿಮ್ಗೆ ಅನ್ನ ನಾವು ಕಳಿಸ್ತೇವೆ ಅಂತೇಳಿ ಇವತ್ತು ರೊಟ್ಟಿ ಅಕ್ಕಿ ಎಲ್ಲಾ ಹೋರಾಟಕ್ಕೆ ಇವತ್ತು ಕಳ್ಸುವಂತ ಕೆಲಸ ನಡೆದೈತಿ. ಇವತ್ತು ಗುರ್ಲಾಪುರ ಕ್ರಾಸ್ದ ಆಗಿರ್ಬೋದು, ಗೋಕಾಕ ನಾಕಾದ ಆಗಿರ್ಬೋದು, ಇನ್ನು ಮಾಲ್ದಿನಿ ಕತ್ರಿ ಒಳಗೆ ಆಗಿರ್ಬೋದು, ಹಲವು ಹಲವು ಕಡೆ ಏನ್ ಹೋರಾಟ ನಡೆದೈತಿ. ಎಲ್ಲಾ ಕಡೆನೂ ರೈತರು ರೈತರಿಗೆ ಇವತ್ತ ಹೋರಾಟಕ್ಕೆ ಎಲ್ಲರೂ ಬೆಂಬಲ ಕೊಡತ್ತಾರ. ವಕೀಲರ ಸಂಘದಿಂದ ಬೆಂಬಲ ಕೊಡತ್ತಾರು, ವೈದ್ಯಕೀಯ ಸಂಘದವ್ರು ಬೆಂಬಲ ಕೊಡತ್ತಾರು, ಸ್ಕೂಲ್ ಶಿಕ್ಷಣ ಇಲಾಖೆಯಿಂದ ಬೆಂಬಲ ಕೊಡತ್ತಾರು. ಅದಕ್ಕೆ ನೀವು ಎಲ್ಲರೂ ಕೆಂಗನಿಗೆ ನೀವು ಫ್ಯಾಕ್ಟರಿ ಮಾಲಕರ ಗುರಿ ಆಗ್ಬೇಡ್ರಿ, ರಾಜ್ಯ ಸರ್ಕಾರ ಗುರಿ ಆಗ್ಬೇಡ್ರಿ. ಇನ್ನೊಂದ್ ಎರಡ್ ನೂರು ರೂಪಾಯಿ ಖುಷಿಯಿಂದ ಘೋಷಣೆ ಮಾಡ್ರಿ, ರೈತರೆಲ್ಲ ಅವ್ರನ್ನ ಮುಕ್ತ ಮಾಡ್ರತ್ತೆ.
ಯಾವ ಜೊತೆ ಬ ಜಾತಿ ಮೇಲೆ
ಯಾಕೆ ಬರ್ಲಿ ಆಯ್ತು ಬರ್ರಿ. ನಮ್ಮ ಸಾವಿರ ನಿಮ್ಮ ಮನಸ್ಸಿಗೆ ಆತ್ ನೀವು ಮೈಕ್ ಅಣ್ಣ ಹುಡುಕೊಂಡ್ರಿ ಮತ್ತೆ ಮೈಕ್ ನಿನ್ ಮುಂದೆ ಐತ್ಲ, ನಿನ್ ಕೇಳ್ತ್ನ ನಿಮ್ಮ ಮನಸ್ಸಿಗೆ.
ನೋಡ್ರಿ. ಇಲ್ಲ, ಅದಾರ ಬರ್ರಿ.
ಮ್ಯಾಗ ಹತ್ತಲ ಅದು ಉಂಟ.
ಬ್ಯಾಕಿಯರ್ ಬರ್ರಿ ಕಡೆ ಕಡೆ ಬಲ. ನಾ ಬರ್ಕೊಲ್ಲ ಅಜ್ಜ.
ಬಿಡ, ನೀವ್ ಹೇಳ್ರ. ಈಗೆಲ್ಲಾ ನಮ್ ರೈತರಿಗೆ ಊಟದ ವ್ಯವಸ್ಥೆ ಐತಿ. ಇಲ್ಲೇ ನಮ್ ಬಾರ್ಕೋಲ್ ಅಜ್ಜ
ಆಯ್ತಾಯ್ತು.
ನಿಂದ ಹತ್ತು. ಏ ಬತ್ತಳಪ ಹೊಳ್ಳ ಇವ ಹೋಗಿತ್ತದ ಅರ್ಧಕ್ಕ ಹೊಳ್ ಬತ್.
ಯಾವ್ದು ಇನ್ಸ್ಟಾಗ್ರಾಮ್?
ನನ್ ನಂಬರ್ ಅಣ್ಣ ಸಿಕ್ಸ್ ತ್ರೀ ಸಿಕ್ಸ್ ಟೂ ಅಣ್ಣ. ಸಿಕ್ಸ್ ಟೂ ಆಯ್ತಣ್ಣ. Eight seven eight seven eight seven zero double one six ರೀ.
ಮಂದಿ ಅದಾರ ಇಪ್ಪತ್ತೈದು ಮಂದಿ.
ಹೌದ್ರಾ, ನೆಟ್ವರ್ಕ್ ಪ್ರಾಬ್ಲಮ್. ಆ ಎಲ್ಲು ಎಲ್ಲಿ ಡಿ ಜೆ ಉದಯ್ ನಲ್ಲಾಂಟಿ ಅಣ್ಣ, ಡಿ ಜೆ ಉದಯ್ ನಲ್ಲಾಂಟಿ ರೀ. ಇವತ್ತ ನಮ್ಮ ರೈತರ ಪರಿಸ್ಥಿತಿ ನೋಡಕಿರ್ನಿಲ್ರಿ, ಲೈವ್ ತೋರಿಸ್ನಿ. ಜೀರೋ ಡಬಲ್ ಒನ್ ಸಿಕ್ಸ್ ಅಂತ ಸಬ್ಸ್ಕ್ರೈಬ್ ಮಾಡ್ರಿ ಎಲ್ಲಾರು.
ಸಬ್ಸ್ಕ್ರೈಬ್ ಅಲ್ಲಿ ಫಾಲೋ.
ಯಾ ಯಾರ್ದದ ನಾಲ್ಕಂಡ ಭಾರತ ಆಮ್
ನೀ ಆನಂದ ಮಾಡ್ಯಾನಲ್ಲ. ಹಾ ಹಾ, ನೀವು ನಮ್ದಲ್ಲ ಆನಂದ.
ಆರ್ ನಮ್ದು ಕೊಟ್ ಮಾಡ್ರಿ ನಿಮ್ ಫೋನ್ಲೇ ರೀ. ಉದಯ್ ನಲ್ಲಾಂಟಿ ಲಾಕ್ಸ್ ಸತ್ ಹೊಯ್ಡ್ರಿ, ಉದಯ್ ನಲ್ಲಾಂಟಿ ಆಫಿಷಿಯಲ್ ಹೊಯ್ಡ್ರಿ.
ನಿಂದು ಐತನ
ಏನ ಏನ್ ಇದನ್ನೋ ಹೇಳ ಗಣೇಶ್ ಇಲ್ಲಿಗೆ
ಇನ್ಸ್ಟಾಗ್ರಾಮ್ ಐಡಿ
ಹಾ, ಇದಕ್ಕೂ ಮಾಡ್ರಿ. ಈಗ ಹೋರಾಟದ ಮುಖ್ಯ ಇವರು.
ಬಟ್ನ ನೋಟ್ ಮಾಡ್ಕೊರಿ, ಹೆಸರ ಫಾಲೋ ಹೊಡ್ರಿ, ರೀಲ್ ಶೇರ್ ಮಾಡ್ರಿ, ವೈರಲ್ ಆಗ್ಲಿ, ನಾವು
ಮಾಡಿ.
ಈಗ
ಬೆಳಿಬೇಕು.
ಸಾಕು.
ಈಗ ಮುಖ್ಯ
ಊಟದ ಸಮಯ ಆಗಿದೆ, ಎಲ್ಲರೂ ಊಟ ಮಾಡುತ್ತಿದ್ದಾರೆ.
ಈಗ ಎಲ್ಲಾ ನಮ್ಮ ರೈತ ಬಾಂಧವರವರು ರಾತ್ರಿ ಏನಲ್ಲಿ ಮಾಡುತ್ತಿರೋರು ಈಗ ಆರಾಮ್ ಸ್ವಲ್ಪ ಹೊಟ್ಟೆಗಾಗಿ ಉಣ್ತಾ ಇದ್ದಾರೆ.
ಹೊಟ್ಟೆ.
ತಮ್ಮ ಹೊಟ್ಟೆಗಾಗಿ ಮತ್ತೆ ಯಾರು ಕೊಡ್ತಾರೆ? ನಮ್ಮ ಹೊಟ್ಟೆಗೆ ನಾವು ಉಣ್ಬೇಕಲ್ಲ.
ನಮ್ಮ ಎಲ್ಲಾ ರೈತ ಬಾಂಧವರು
ರೈತ ಸಂಘಟನೆ ನಡ್ಯಾತಾವು, ಎಲ್ಲಾ ಕಡೆ ನಡ್ಯಾತಾವು, ನೀವು ಭಾಗವಹಿಸಿ. ಯಾಕಂದ್ರ ಈಗ ನಾವು ಬೆಳೆದಿದ್ ಬೆಲೆಗೆ ಒಳ್ಳೆ ಬೆಲೆ ಇಲ್ಲಂದ್ರ ನಾಳೆ ಎಣ್ಣೆನೂ ಕುಡಿಬೇಕಾಕೈತಿ, ವಿಷಾನು ಕುಡಿಬೇಕಾಕೈತಿ, ಆದ್ರ ಲುಕ್ಸಾನ್ದಾಗ ಹೋಗ್ಬೇಕಾಕೈತಿ. ಆದ ಕಾರಣ ಎಲ್ಲಾರು ನಿಮ್ ನಿಮ್ಮ ಏನಂತಾರು ರಿಚ್ ತಕ್ಕಂಗ ರೇಟ್ ಸಿಗುತಕ್ಕ ಹೋರಾಡ್ರಿ. ಈಗ ಎಲ್ಲಾರ್ದು ಮೂರ್ ಸಾವಿರದ ಐದ್ನೂರ್ ಐತಿ, ಅದ ತಕ್ಕಂಗನ ಹೋರಾಟ, ಅದ ಬೆಲೆನ ಸಿಗ್ಲಿ. ಇಲ್ಲಂದ್ರ ಎಲ್ಲಾ ನಮ್ಮ ರೈತ ಬಾಂಧವರು ಕೂಡಿ ಒಂದ್ ಫ್ಯಾಕ್ಟ್ರಿ ತಯಾರು ಆಗೋಟು ಕೆಪಾಸಿಟಿ ಮಾಡ್ಕೋಬಹುದು.
ಜೈ ರೈತ,
ಜೈ ಜವಾನ್ ಜೈ.
ಇನ್ನು
ಜೈ ರೈತ.
ಬಿಲ್ ಘೋಷಣೆ ಆಗುವ ನಾವೀಗ ಗೋಕಾಕ್ ನಾಕಾ ನಂಬರ್ ಒನ್ ಜಾಗ ಖಾಲಿ ಮಾಡಂಗಿಲ್ಲ.
ಬಿಟ್ಟು ಮಾಡುದಿಲ್ಲ, ಇಲ್ಲೇ
ಮೂರ್ ಸಾವಿರದ ಐದ್ನೂರು ಘೋಷಣೆ ಮಾಡುವವರೆಗೆ ನಾವ ನೀವು ಮನಿ ಇವತ್ತಿನ ಇವತ್ತ ಮಾಡ್ರಿ, ನಾವ್ ಈಗ ಸದ್ಯ ದಂಡಿಡ್ದ ಮನಿಗೆ ಹೋಗಿ ಬಿಡ್ತೇವೆ.
ಬಿಟ್ಟು ಹೋಗ್ಬಿಡ್ತು.
ನಾವೇನ್ ನಿಮ್ಮ ಆಸ್ತಿ ಬೇಡತ್ತಿಲ್ಲ,
ನಾವ ಬೆಳೆದಿದ್ದು ಕಬ್ಬಿ ಬೆಳೆ
ಆಸ್ತಿ ಬಿಡತ್ಲ.
ಮೂರ್ ಸಾವಿರದ ಐದ್ನೂರು ರೂಪಾಯಿ ಅಟ್ಟೆ ಬೇಡತ್ತೀವಿ.
ಕೇಳಾಕತ್ತೇವು.
ಮಾತಾಡ್ರ.
ಹಾ, ಮೂರ್ ಸಾವಿರದ ಐದ್ನೂರು ರೂಪಾಯಿ ಅಟ್ಟೆ ಬೇಡತ್ತೇವ್ ನಾವೇ, ನಿಮ್ಮ ಆಸ್ತಿ ಬೇಡತ್ತಿಲ್ಲ.
ಹ್ಮ್ ಮೂರ್ ಸಾವಿರ ಐದ್ನೂರ್ ಮ್ಯಾಗ ಒಂದ್ ರೂಪಾಯಿ ಬೇಡ.
ಹಾ.
ಮೂರ್ ಸಾವಿರ ಐದ್ನೂರ್
ನಮ್ಮದ ನಿಮ್ಮದ್ ಬ್ಯಾಡ್ರಿ, ನಾವ್ ಬೆಳೆದ ಕಬ್ಬಿಗೆ ನಮಗ್ ರೇಟ್ ಕೊಡ್ರಿ.
ಕೊಡ್ಲಿಲ್ಲ ಅಂದ್ರ ಇನ್ನು ಮುಂದಿನಂತ ನಾವು ಫ್ಯಾಕ್ಟ್ರಿ ತಯಾರು ಮಾಡ್ತೇವ.
ನೀವು ಏನಾರ ಇನ್ ಎರಡು ದಿವಸದಾಗ ಘೋಷಣೆ ಮಾಡ್ಲಿಲ್ಲಪ್ಪ ಅಂತ ನಾವು ಉಗ್ರ ಹೋರಾಟ ಚಾಲೂ ಮಾಡ್ತೇವೆ.
ಈಗ ಅರ್ಧ ಚಾಲೂ ಆಗಿತ್ತು ನಮ್ ಫ್ಯಾಕ್ಟ್ರಿ.
ಉಗ್ರ ಮಾಡ್ತು.
ಈಗ ಹೋರಾಟ ಚಾಲೂ ಆಗಿದೆ, ಅರ್ಧ ಹೋರಾಟ.
ಇಲ್ಲೆಲ್ಲಾ ನಮ್ಮ ದನಗಳು ಬರ್ತಾವು. ಇದ ಸರ್ತ ನಮ್ಮ ಫ್ಯಾಕ್ಟ್ರಿನೂ ತಯಾರಾಕೈತಿ.
ಎಲ್ಲಾರು ಊಟ ಮಾಡುತ್ತಿದ್ದಾರೆ ಈಗ.
ಈಗೆಲ್ಲಾ ನಮ್ಮ ಈಗ ಮುಖ್ಯ ಮಹಿಳಾ ರೈತ ಸಂಘಟದ ಇಲ್ಲ ಮಹಿಳಾ ಏನ ಮೈ ಮಹಿಳಾ ಮ ಹಾ ಹೋರಾಟಗಾರ್ತಿ ಮಂಜುಳಾ ಅವರು ಅವರು ಊಟ ಮಾಡ್ತಾ ಇದ್ದಾರೆ.
ಮಹಿಳಾ ಜಿಲ್ಲಾ ಅಧ್ಯಕ್ಷರು, ಮಹಿಳಾ ಮಹಿಳೆ ಸಂಘಟನಾ ಅಧ್ಯಕ್ಷರು.
ಈಗೆಲ್ಲ ಯುವಕ ಮಿತ್ರರು ಹಾಗೂ ಎಲ್ಲ
ಇಸ್ರೋಲ್ರಿ.
ಎಲ್ಲ ನೋಡೋಣ. ಇದು ನಮ್ಮ ಗೋಕಾಕ್ ತಾಲೂಕಿನಲ್ಲಿ ನಡೆಯುತ್ತಿರುವ ನಾಲ್ಕ ನಂಬರ್ ನಲ್ಲಿ ಹೋರಾಟ. ಎಲ್ಲ ಇವರು ದುಂಡಪ್ಪ ಅವ್ರಿಗೆ ತುಂಬಾ ತುಂಬಾ ಅನಂತ ಕೋಟಿ ನಮಸ್ಕಾರ. ಅವರು ಈಗ ಇಲ್ಲೇ ನಾಕಾದವರು, ಅವರು ತುಂಬಾ ಸಹಾಯ ಮಾಡ್ತಾ ಇದ್ದಾರೆ. ಏನ್ ಇಲ್ಲಿ ನಾವ್ ತೋರಿ
ಮೈಕ್ ಇರ್ತೀರಿ? Mic mic.
ಅಲ್ಲಿ ಐತೆ ಎಲ್ರಿ? ಏ ಶಿವಣ್ಣ, ಏನ್ ಎಲ್ಲಿದೆ ಒಟ್ಟ? ಓ ಏ ಶಿವಣ್ಣ, ಹೋಗ. ನೀವ್ ಯಾಕೆ ಕೂತ್ರಪ್ಪ ಅಣ್ಣ ಕೊಡ್ರಿ ಇಲ್ಲಿ?
ನಮ್ಗ ನಾವು ಕಬ್ಬಿನ ಬಿಲ್ಲ ಅಷ್ಟಲ್ಲ, ಗೊಂಜಾಳಕ್ಕ ಮತ್ತು ಜೋಳಕ್ಕೂ ಹೆಚ್ಚು ಬೆಂಬಲ ಬೆಲೆ ಬೇಕಾದ ನಾವು.
ಹಾ ಆಯ್ತು, ನಿಮ್ದು ಒಂದು ಇದ್ ಮಾಡೋಣ.
ಏ, ಏನ ಮೊಬೈಲ್ ಚಾರ್ಜಿಂಗ್ ತಂದಿಯಾ?
ಏ ತೋರಪ್ಪ, ಮಾತಾಡ್ರಿ. ಮೂವತ್ತ್ ಮೂರ್ ಮಂದಿ ಐತಿ, ಏನಾರು ಮಾತಾಡ್ಕೊತ್ಕೊಂಡ್ರ.
ನಮ್ಮ ಕಡಪಟ್ಟಿಯಿಂದ ಗ್ರಾಮಸ್ಥ ರೈತರು ಬಂದಿದ್ದಾರೆ ಕೆಲವೊಂದಿಷ್ಟು ಮಂದಿ.
ಯುವ ರೈತ ಸಂಘದ ಅಧ್ಯಕ್ಷರು.
ನಮ್ಮ ಹಿರಿಯ ನಮ್ಮ ರಾಜ್ಯಾಧ್ಯಕ್ಷರು ಇನ್ನ ಮುಂದ ಮಾಡಾರದೇವಿ, ಒಂದೆರಡು ಮಾತು ಮಾತಾಡ್ಬೇಕು.
ರೈತರು ಟೋಪಿಗೆ ಗಿಪ್ಗೆ ಹಾಕೊಂಡವರು.
ಈಗ ದೇಶ ಹಾಗೂ
ನಿಮ್ಮ ಈ ಅನಿಸಿಕೆ, ನೀವು ಈ ಹೋರಾಟಕ್ಕೆ ಏನ್ ಮಾಡಕ್?
ರಾಜ್ಯ ಹಾಗೂ ಕರ್ನಾಟಕ ಉದ್ಧಾರ ಆಗ್ಬೇಕಂತ.
ಅಂತ ಇಂಥ
ನಾವೆಲ್ಲರೂ ರೈತರ ಮಕ್ಕಳು.
ಚಾಲೋ ಐತ್ಲ?
ಆಯ್ತಾಯ್ತು.
ನಾ ಮೊದ್ಲ ನಮ್ ನಮ್ದು ಸ್ಪಷ್ಟತೆ ಇರ್ಬೇಕು.
ಈ ರೈತ ಶ್ರೇಷ್ಠವಾದ
ನಮ್ಮ ಅಣ್ಣ ಒಬ್ಬ ಮಮದಾಪುರದಿಂದ ಹಾಗೂ ಮತ್ತು ಪೂಜಾರಿ ಅವರು ಬಂದಿದ್ದಾರೆ.
ಬಂದಿದ್ದಾರೆ.
ಈ ದರ್ಶನ ಈ ಕಡೆ ತೋರಿಸಿಲ್ಲ. ಈ ಅಣ್ಣ ಬೆಳಗಿಂದ ಅಲ್ಲಿ ಗಾಡಿಗೋಲಾರ್ದು
ವನವಾಸಕ್ಕೆ ಏನ್ ಬರ್ತಾರಲ್ಲ, ವನವಾಸ ಬಂದಾಗ ವನವಾಸಕ್ಕೆ ಏನ್ ಬರ್ತಾರಲ್ಲ, ವನವಾಸ ಬಂದಾಗ ಏನಾಕತಿ, ನಾಲ್ಕು ವರ್ಷ ಮುಗ್ಯಾಕ ಒಂದ್ ವರ್ಷದಿಂದ ಬಾಕಿ ಇರ್ತ, ಹನ್ನೊಂದು ತಿಂಗಳು ಬಾಕಿ ಇರ್ತ.
ಅಣ್ಣಾರ್ ಕತ್ತಿ ಹೇಳತ್ತಾರ, ಕತ್ತಿ ತೋರ್.
ಏನಾಗತ್ತೆ, ರಾವಣ ಸೀತಾಪಹರಣ ಮಾಡ್ತಾನೆ. ಆ ಸಮಯದಾಗ ರಾಮ ಲಕ್ಷ್ಮಣ ಸೀತೆ ಇದ್ದದ್ದು ಪಂಚವಟಿ, ಅಂದ್ರೆ ಅವತ್ತಿನ ಪಂಚವಟಿ, ಇವತ್ತಿನ ನಾಸಿಕ. ನಾಸಿಕ ಅಂದ್ರೆ ಅಲ್ಲಿ ಶೂರ್ಪನಖಿ ಮೂಗು ಕತ್ತರಿಸಿ ಬಿದ್ದದಕ್ಕಾಗಿ ಇದು ನಾಸಿಕ ಅಂದ್ರೆ ಮೂಗಕ್ಕ ನಾಸಿಕ ಅಂತಾರ. ಅದು ಕತ್ತರಿಸಿ ಬಿದ್ದದಕ್ಕೆ ನಾಸಿಕ ಅಂತ ಊರದ, ಅದು ಪಂಚವಟಿ ಮೂಲ.
ಕ್ಯಾಮ್ರಾ ಹೊಡ್ಸ್ಲ ಅವ್ರಗ.
ಅಲ್ಲಿ ರಾವಣ ಸೀತಾಪಹರಣ ಮಾಡ್ಕೊಂಡ್ಲೆ ರಾಮ ಲಕ್ಷ್ಮಣರು ಯಾಕಡೆ ಹೋಗ್ಬೇಕು ಅನ್ನೋ ದಿಕ್ಕು ತಪ್ಪದೆ ಗೊತ್ತಾಗದೆ ಮುಂದೆ ಬಂದಾಗ ಅಲ್ಲಿ ಜಟಾಯು ಸಿಗ್ತಾನ.
ಹಲೋ. ಹಾ.
ಜಟಾಯು ಸಿಕ್ಕಾಗ ಅವನು ಅವನು ಹುಡುಕಾಕ ಗೊತ್ತಾಗತ್ತೆ ರಾವಣ ಸೀತೆನ ಅಪಹರಣ ಮಾಡ್ಕೊಂಡು ಹೋದಂತ ವಿಷಯ ಗೊತ್ತಾಗತ್ತೆ.
ಹಾ, ಅಲ್ಲಿ ಅದು
ಅದನ್ನ ತಿಳ್ಕೊಂಡಂತ ರಾಮ
ಲೇಟ್ ಆಕೈತಿ
ಇಲ್ಲಿ ನಮ್ಮ
ಲಕ್ಷ್ಮಣರು ದಕ್ಷಿಣ
ಇಲ್ಲ ಇಲ್ಲ.
ನಮ್ಮೊಂದೆರಡು ಮಾತು ಮುಗ್ದವು, ನಮ್ಮ ಅಣ್ಣ ಮಾತಾಡ್ತಾನು.
ದಕ್ಷಿಣ ದಿಕ್ಕಿಗೆ ಬರ್ಬೇಕಾದ್ರೆ ಅವ್ರು ದಾರಿ ಗೊತ್ತಿರೋದಿಲ್ಲ.
ಹಬ್ಬ ಇಲ್ಲ ಇನ್ನೊಂದ್ ನಾಲ್ಕು.
ದಾರಿ ಗೊತ್ತಿಲ್ಲ ಇದ್ದಾಗ ಒಂದು ಪ್ರಕಾರ ಕೆಲವರು ಪ್ರಕಾರ ಏನೈತಿ, ಅವರು ರಾಮ ಲಕ್ಷ್ಮಣರು ನಾಸಿಕದಿಂದ ಹಿಂಗ ಆಂಧ್ರ ಕಡೆ ಹೋಗಿ ಮತ್ತೆ ವಾಪಸ್ ಕಡೆ ಬಂದ್ರು ಅಂತ ಐತಿ.
ಹಾ ಹಾ, ಇನ್ನೊಂದ್ ನಾಲ್ಕು ದಿವಸ
ಅದು ರಾಂಗ್ ಅಂತ ನನ್ನ.
ನಾಳೆ ದೊಡ್ಡ ಉಗ್ರವಾದ ಹೋರಾಟ ಮಾಡತ್ತೀವಿ ಗೋಕಾಕದಾಗ. ಎಲ್ಲಾ ರೈತರು ಒಗ್ಗಟ್ಟಾಗಿ ಮಾಡೋಣ, ಈ ಕಾರ್ಯಕ್ರಮ ಯಶಸ್ವಿಗೊಳ್ಳೋಣ.
ಎಲ್ಲಾ ರೈತರು ಎಲ್ಲಾ ರೈತರು ಒಗ್ಗಟ್ಟಾದ್ರ ಮಾತ್ರ
ನಾವು ಭಾಗವಹಿಸ್ತೀವಿ, ನೀವು ಭಾಗವಹಿಸಿ.
ಈಗ ಯಾರ್ಯಾರು ಲೈವ್ ನೋಡುತ್ತಿದ್ದೀರಲ್ಲ ನಮ್ದು.
ಸಾಧ್ಯ.
ಎಲ್ಲಾ ರೈತರು ನಾಳೆ ವಿನಂತಿ ಮಾಡ್ಕೋತೀನಿ, ಗೋಕಾಕ್ ನಾಲ್ಕ ನಂಬರ್ ಒನ್ಗೆ ಬರಬೇಕು. ನೀವು ನಿಮ್ಮ ಎಲ್ಲಾ ರೈತರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಘೋಷಣೆ ಮಾಡ್ಲೇಬೇಕಂತ ನಮ್ಮದು ವಿನಂತಿ ಐತಿ. ಆಗ ನಮ್ಮ ಅಣ್ಣ ಒಬ್ಬ ಒಂದ್ ಬಂದಿದ್ದಾನ, ಅವನು ಸ್ವಲ್ಪ ಮಾಹಿತಿ ಕೇಳೋಣ.
ಹಲೋ.
ನಿಮ್ಮ ಅನಿಸಿಕೆ ಏನ್ರಿ ಹೋರಾಟದ ಬಗ್ಗೆ?
ನಿಮ್ಮ ಅನಿಸಿಕೆ ಹೇಳೋಣ ನಾಳೆ ಬಗ್ಗೆ, ರೈತರ ಬಗ್ಗೆ ಮಾಹಿತಿ ಹೇಳ.
ಒಟ್ಟ ನೋಡ್ರಿ, ರೈತರಿಗೆಲ್ಲ ಅನುಕೂಲ ಆಗುವಂತ ವ್ಯವಸ್ಥೆ ಮಾಡಬೇಕು. ಮೂರ್ ಸಾವಿರದ ಐದ್ನೂರಂತೂ ಬಿಲ್ ಕೊಡ್ಲೇಬೇಕು ಅಂತ ಹೇಳಿ ನಾ ಒಂದ್ ಎರಡು ಮಾತು.
ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡಲೇಬೇಕು. ಕೊಡಲಿಕ್ಕಂದ್ರ ಇನ್ ನಾವು ಜಾಗ ಬಿಟ್ಟು ಹೋಗುವುದಿಲ್ಲ.
ಹೋಗೋದೇ ಇಲ್ಲ.
ನಾಳೆ ಬೆಳಿಗ್ಗೆ ಉಗ್ರದ ಹೋರಾಟ ಚಾಲೂ ಮಾಡೋರಿದ್ದೀವಿ. ನಾಳೆ ಏನೇ ಎಲ್ಲಿದ್ರು ಹೆಂಗೆ ಇರು, ಗೋಕಾಕ್ ನಾಲ್ಕ ನಂಬರ್ ಒನ್ ದಲ್ಲಿರು.
ಏ
YouTube channel.
ಅಕ್ಕ ಈಗ ಊಟ ಮಾಡ್ರಿ. ಅಕ್ಕ ಈಗ ಊಟ ಮಾಡ್ರಿ, ನಿಮ್ ಅನಿಸಿಕೆ ಏನು ಮತ್ತ?
ನಮ್ಮಂತ ನಾಳೆದು ಹೋರಾಟ ಬಗ್ಗೆ
ನಾಳೆ ಹೋರಾಟ ಇನ್ನು ಹೆಚ್ಚಿನ ಜನಸಂಖ್ಯೆಯಲ್ಲಿ ಕೂಡ್ತೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂತಂದ್ರೆ ಎಲ್ಲ ಯುವಕರು ಬರ್ಬೇಕು, ನಮ್ಮ ರೈತರ ಅಂತಮ್ಮಂದ್ರು ಬರ್ಬೇಕು, ಮತ್ತ ರೈತ ಮಹಿಳೆಯರು ಬರ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಮಹಿಳೆಯರೆಲ್ಲ ಬಂದಾರ, ಮಹಿಳೆಯರ ಎಲ್ಲೆಲ್ಲ ಇದ್ರಿ ಮಹಿಳೆಯರೇ?
ನಮ್ಮ ರೈತರು ಇಲ್ಲೇ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡಾಕತ್ತಾರ.
ಊಟ ಮಾಡಿ.
ಯಾಕಂತಂದ್ರ ನಾವು ಭೂಮಿ ತಾಯಿ ನಂಬಿಕೆ ಬದುಕಂತ ರೈತರು. ಹಾಗಾಗಿ ನಮ್ಗೆ ಯಾವಾಗ ಸೂಕ್ತವಾದ ಬೆಂಬಲ ಬೆಲೆ ಕೊಡ್ತಾರ, ಉತ್ತಮ ಬೆಲೆ ಯಾವಾಗ ಕೊಡ್ತಾರ, ಅವಾಗ ಎದ್ದು ಹೋಕ್ಕವ್. ಇಲ್ಲಿಂದ ಅಲ್ಲಿ ತನಕ ಎದ್ದು ಹೋಗಲ್ಲ. ನೀವೆಲ್ಲ ಬರ್ಬೇಕು. ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟ ಮೇಲೆ ಹೋಗ್ತೇವೆ ನಾವು. ಏನಂತೀಪ?
ಹಾ, ಬರ್ಬೇಕು.
ನಾಳೆ ಎಲ್ಲರೂ.
ನಾಳೆ ಎಲ್ಲಾರು ಬರ್ರಿಪ್ಪ ಅಂತಂದ್ರೆ. ಪ್ರತಿ ಒಂದು ಹಳ್ಳಿಯಿಂದ ಬರ್ಬೇಕು ಯುವಕರು ನೀವೆಲ್ಲರೂ. ಈಗಿನ ಯುವಕರು ನೀವು ಎದ್ದೇಳ್ಬೇಕು ಮೇಲೆ. ಸಂಗೊಳ್ಳಿ ರಾಯಣ್ಣ ಆಗ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ ತಮ್ಮ ನಾನು, ಆಯ್ತಾ?
ಎದ್ದು ಅಕ್ಕ.
ಎಲ್ಲಾರು ಬರ್ರಿ ಅಪ್ಪ.
ಇಷ್ಟು ಹೇಳಿ ಅಕ್ಕವ್ರು ಒಂದ್ ಎರಡು ಬಾಯ್ ಮಾತನ್ನ ಮುಗಿಸ್ತಾರೆ. ಜೈ ಜೈ ಜವಾನ್ ಜೈ ಕಿಸಾನ್. ಈಗ ಎಲ್ಲಾರು ಊಟ ಮಾಡೋಕರು ಮುಗಿಸ್ತಾ ಇದ್ದೀವಿ. ಮುಂದೆ ಮತ್ತ ನಾಳೆ ಲೈವ್ ಬರ್ತೀವಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು. ಹೊತ್ ನೋಡು ಇಲ್ಲಿ ಲೈವ್.